ಆರಾಮಾಗಿ ಫಸ್ಟ್ ಕ್ಲಾಸ್ ಆಗಿ ಪ್ರೀತಿಯಿಂದ ಸಿ ರಿಷಬ್ ಆಗಲಿ ರಚನೆಗಳು ರಚಿಸಿದೆ ಏನೇ ಮಾಡಿದ್ದು ಯಾರೋ ನಾನು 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 ಬೆಳೆದಿರೋ ಹುಡುಗರು ಅವರು ನನಗೆ ಭಾಳ ಪ್ರೀತಿ ಆದಂಥ ಹುಡುಗರು ಖಾತಾರನ್ನು ಸಹ ಒಂದು ಸಿನಿಮಾ ಅವ್ರು ಮಾಡೋದಾಗ ನಾನು ರಿಷಬ್ಗೂ ಮಾತಾಡ್ತಾ ಅಷ್ಟು ಹೋಗ್ತಿದ್ದೀನಿ ಐ ಥಿಂಕ್ ದಿ ಡಿಸರ್ವ್ ಪ್ಯೂರ್ಲಿ ಪ್ಯೂರ್ಲಿ ಡಿಸರ್ವ್ ಡೆಷಬ್ ಎಸ್ಪೆಷಲ್ ಬಂದ ಪರ್ಫಾಮೆನ್ಸ್ ಮೈನ್ ಬಾ ಆಂಡ್ ಕೆ ಜಿ ಎಫ್ ಅನ್ನೋದೇನಿದೆ ಇವತ್ತಿಗೆ ಅದರದ್ದು ಆ ಎಕ್ಸಾಂಪಲ್ ಹಿಡ್ಕೊಂಡ್ಬಿಟ್ಟು ಇವತ್ತು ಎಷ್ಟು ಜನ ಕಮರ್ಷಿಯಲ್ ಆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ ಅದೇ ನಾವು ಬರ್ಬೋದು ದೊಡ್ಡದಾಗಬೇಕು ಮಾಡಬೇಕು ಅಂತ ಅದೇನೇ ತಗೊಂಡೋಗ್ತೀವಿ ಸರ್ ದಕ್ಷಿಣ ಭಾರತದ ಸಿನಿಮಾಗಳು ಹೆಚ್ಚಾಗಿ ಪಾಪ್ಯುಲಾರಿಟಿ ಪಡ್ಕೊಳ್ತಾ ಇದಾವೆ ಅನ್ನುವಂತ ಸಂದರ್ಭದಲ್ಲಿ ಈಗ ತಮಿಳು ಚಿತ್ರ ಇಲ್ಲ ಸರ್ ಜಸ್ಟ್ ನಾವು ತಿಳ್ಕೊಬೇಕಲ್ವಾ ಸರ್ ಈಗ ತಮಿಳುನಾಡಲ್ಲಿ ನಿರ್ಮಾಪಕರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ ಅದರ ಜೊತೆಗೆ ಈಗ ಒಂದಷ್ಟು ಲೈಂಗಿಕ ಕಿರುಕುಳ ಕೂಡ ಆಗ್ತಾ ಇದೆ ಅಂತ ಹೇಳಿ ಒಂದು ಕಡೆ ಒಂದು ಇಂಡಸ್ಟ್ರಿಯಲ್ಲಿ ಆಗ್ತಾ ಇದೆ ಹೀರೋಗೆ ಒಂದು ಕಪ್ಪು ಒಂಥರ ಚಿತ್ರರಂಗಕ್ಕೆ ಹೀರೋ ಆಗಿ ಒಬ್ರು ಕೊಲೆ ಮಾಡಿದ್ದಾರೆ ಅಂದ್ರೆ ಆಗಿದೆ ಎಲ್ಲ ಲಿಂಕ್ ಇದೆ ಅಲ್ಲ ಸರ್ ಈ ರೀತಿಯಾಗಿ ಸಿನಿಮಾ ರಂಗದಲ್ಲಿ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ ಅನ್ನುವಂತ ಸಂದರ್ಭದಲ್ಲಿ ಒಳ್ಳೆ ಸಿನಿಮಾಗಳು ಬರುತ್ತೆ ಅನ್ನೋ ನಿರೀಕ್ಷೆ ಇರೋ ಸಂದರ್ಭದಲ್ಲಿ ಈ ರೀತಿ ಆದ್ರೆ ಚಿತ್ರರಂಗ ಒಂದು ರೀತಿಯಾಗಿ ಒಂದು ಮುಂದೆ ಬರೋದಿಕ್ಕೆ ಆಗತ್ತಾ ಅಥವಾ ಕಪ್ಪು ಚುಕ್ಕೆ ಅಲ್ವಾ ಟೂ ತೌಸಂಡ್ ಟ್ವೆಂಟಿ ಜನವರಿ ಫಸ್ಟ್ ಇಂದ ಡಿಸೆಂಬರ್ ಥರ್ಟಿ ಫಸ್ಟ್ ವರೆಗೂ ಒಂದೇ ವಾತಾವರಣ ಒಂದೇ ಗಾಳಿ ಎಲ್ಲ ಒಂದೇ ತರ ಇತ್ತು ಅಂದ್ಕೊಳ್ಳಿ ಏನು ನಡೀತಾರಲ್ಲ ಸಮಾಜದಲ್ಲಿ ಎಲ್ಲ ಎಲ್ಲ ಪಕ್ಷದವರು ಒಂದಾದ ಎಲ್ಲ ಆಗ್ಲಿ ಏನ್ ಮಾಡ್ತೀರ ನೀವು ಏನು ಮಾಡೋಕ್ಕೆ ಹೇಳಲ್ಲ ನೀವು ನಮ್ಮನೆ ನೀವು ಕಾಫಿ ಬರ್ಬೇಕು ಅಂತ ಏನು ವಿಷಯ ಅಂತ ಹೇಳಿ ಇದಿಷ್ಟು ನಡೀತಾ ಅನ್ಬೇಕು ಅದೇ ಅದೇ ಪಕ್ಷ ಈ ಪ್ರಪಂಚದಲ್ಲಿ ಇಷ್ಟು ಗಡಿಗಟ್ಟಾದರೆ ಸಾಧ್ಯವಾದಷ್ಟು ನೀರು ಕ್ಲೀನ್ ಆಗಿದ್ದು ಎಷ್ಟು ಮಟ್ಟಿಗೆ ಒಳ್ಳೇದು ಮಾಡೋಕ್ಕಾಗತ್ತೋ ಸಿ ಇವಾಗ ಕುದ್ದಿರೋ ಇದು ಮಾಡಿದರೆ ಯಾರು ಫುಲ್ ಹೇಳಿಲ್ಲ ಯಾರು ತಪ್ಪು ಮಾಡಿಲ್ಲ ದೈವಕ್ಕೆ ಏಜಿದೆ ಯಾರು ಮಾಡಿಲ್ಲ ಕರೆಕ್ಟ್ ಫೋರ್ ಸೆಕೆ ಫುರ್ಗಿ ಗುಪಲ್ ಮಿಸ್ಟೇಕ್ಸ್ ಆರ್ ಸಮ್ ವಿ ಆಲ್ ಫುರ್ಗಿ ಗುಪಲ್ ಮಿಸ್ಟೇಕ್ ದಟ್ಟು ಯಾವಾಗ ಹೇಳಿ ಅದೆಲ್ಲ ಸಮಾಜ ನಿಮಗೂ ವಿಷಯ ವಾತಾವರಣ ಬದಲಾಗ್ತಾ ಇರ್ಬೇಕು ಎಲ್ಲಾ ಮಧ್ಯೆ ಬದಲಾಗ್ತಾ ಇರ್ಬೋದು ಚೆನ್ನಾಗಿರ್ಬೋದು ಎಲ್ಲ ಆಗ್ಬೇಕು ಅವೆಲ್ಲ ಇರ್ತಾವೆಲ್ಲ ತನಗೆಸ್ಕೊಬೇಕು ಅವ್ರಿಗೆ ವೆರೈಟಿ ತುಂಬಾ

ದಟ್ ಕ್ಯಾರೆಕ್ಟರ್ ಆನ್ ಸ್ಕ್ರೀನ್ ಬಿಕಾಸ್ ಕ್ಯಾರೆಕ್ಟರ್ ಆನ್ ಸ್ಕ್ರೀನ್ ಕ್ರಾಫ್ಟ್ ಮಾಡೋಕ್ಕೆ ತುಂಬಾ ಜನ ಬರ್ತಾರೆ ಒಣ್ಣೆ ಇಟ್ಕೋಬೇಕು ನಡಿಗೆ ಇದ್ರೆ ನಾನು ಆ ಶತ ಪ್ರಯತ್ನ ಪಾತ್ರ ಅನ್ನೋದು ಏನಿದೆ ಸರ್ ಪೇಪರ್ನಲ್ಲಿ ಕರೆದಾಗ ಅದು ಬರೀ ಡೈಲಾಗ್ ಹೋಗ್ತೇ ಇರುತ್ತೆ ಒಬ್ಬೊಬ್ಬ ಕಲಾ ಅಂತ ಅದೇ ಪಾತ್ರ ಕೊಟ್ಟರೆ ಒಬ್ಬೊಬ್ಬ ಬೇರೆ ರೀತಿ ಮಾಡ್ತೀವಿ ಅದು ನಮ್ಮ ಬಾಗಿಲು ಬಂದಿದ್ದ ನಂಗೆ ಕೂಡ ನಾನು ಏನ್ ಟೆಸ್ಟ್ ಮಾಡಕ್ಕಾಗುತ್ತೋ ಮಾಡ್ತೀನಿ ಹೊರತು ಇದು ಮಾಡಬೇಕು ಅದು ಮಾಡಬೇಕು ಅಂತ ಅನ್ಕೊಂಡೆ ಅವತ್ತು ಗೊತ್ತಿಲ್ಲ ಕೊರೋದಿಲ್ಲ ವಾಟ್ಸ್ ಮೈ ಮಿಟ್ ಗ್ಲೋರಿ ಹೇಳಿದ್ದು ಇದು ಯಾವ್ದೋ ಒಬ್ಬ ಕಲಾವಿದ ಅಭಿಮಾನಿಗಳಿಗೆ ಬಂದಿದ್ದೇನೆ ಆ ಮೇಲೆ ನಿಂತ್ಕೊಂಡಾಗ ಒಂದು ಮರಿಬೇಡಿ ಕನ್ನಡ ಚಿತ್ರರಂಗದಲ್ಲಿ ಏನಾದ್ರೆ ಕನ್ನಡ ಇಂಡಸ್ಟ್ರಿ ಅಂದ್ರೆ ಕರ್ನಾಟಕದಲ್ಲಿ ನೀವು ನಾವು ಎಲ್ಲ ಕರೆಕ್ಟ್ ಕನ್ನಡ ಇಂಡಸ್ಟ್ರಿ ನಿಂತ್ಕೊಂಡಿರ್ಬೇಕಾದ್ರೆ ನೀವು ಇಲ್ಲಿ ದಯವಿಟ್ಟು ಕನ್ನಡ ನೋಡಿ ದಯವಿಟ್ಟು ಕನ್ನಡ ನೋಡಿ ದಯವಿಟ್ಟು ಕನ್ನಡ ನೋಡಿ ಇಟ್ ಇಸ್ ರಾಂಗ್ ಸರ್ ಇಲ್ಲಿ ನಾನು ಹೇಳ್ತಾ ಇರೋದು ನಮ್ಮ ರಾಜ್ಯದಲ್ಲಿ ನಮ್ಮ ಊರಲ್ಲಿ ನೀವೇ ನಾವೇ ಭಿಕ್ಷೆ ಮಾಡೋದ್ರಲ್ಲಿ ನಮ್ಮ ಜನಗಳ ಮಧ್ಯದಲ್ಲಿ ಹೆಂಗ ನಾವು ಹೊರಗಿನವರಿಗೆ ಹೇಳಿ

ನೋಡಿರಾದ್ರೂ ನಮ್ಮ ಸಿನಿಮಾಗೆ ಬಿಸ್ನೆಸ್ ಮಾಡ್ತಾ ಇದ್ದಾಗ ನಾನು ಹೇಳ್ತಾ ಇರೋದು ಸಾವಿರ ಬರ್ತಕ್ಕ ಹೋಗುತ್ತೆ ನೀವು ನಮ್ಮ ದತ್ತು ದಿನ ನಾವು ನಾವಲ್ಲ ಸರ್ ಇದು ನಮ್ಮ ಭಾಷೆ ನಮ್ಮೂರು ಏನ್ಬೇಕೋ ಮಾಡೋಣ ದಯವಿಟ್ಟು ನಮ್ಮೂರು ಒಂದೇ ಒಂದು ಮಾಡಬೇಡಿ ಭಿಕ್ಷೆ ಬಿಡಬೇಡಿ ಅದು ನಮ್ಗುಳ ನಮ್ಮೂರ ಹತ್ರ ದಯವಿಟ್ಟು ಬನ್ನಿ ದಯವಿಟ್ಟು ಬನ್ನಿ ದಯವಿಟ್ಟು ನೋಡಿ ದಟ್ ಇಸ್ ನಾಟ್ ಫೇರ್ ನನಗೆ ನನ್ನ ನಮ್ಮ ಊರ ನನ್ನ ಭಾಷೆ ಮೇಲೆ ಅದು ನೀವು ಹೇಳಿದಾಗ ದಕ್ಷಿಣ ಕರ್ನಾಟಕ ಆಗಿರಲಿ ನಾನ್ ಕರ್ನಾಟಕ ಆಗಲಿ ಕನ್ನಡ ಕವೇ ನಮ್ದು ನಾವೇ ಬಿಟ್ಕೊಂಡ್ಬಿಟ್ರೆ ಹೀಗೆ ಸರ್ ಇವತ್ತು ಗೋಷ್ಠಿಯಿಂದ ಕರೆದಾಗ ನಾನು ಪ್ರೀತಿಯಿಂದ ಕರಿಬಂದೆ ನೂರೈವತ್ತೇ ಜನ ಬರಬೇಕು ಇನ್ನೂರು ಜನ ಬರಬೇಕು ಅಂತ ಕಲ್ ಹೇಳಕ್ ಸರ್ ಪ್ರೀತಿಯಿಂದ ನೀವು ಬರ್ತೀನಿ ಅಂದ್ರೆ ನಿಮ್ಮ ಹತ್ರ ಮಾತಾಡಿಸ್ತೀನಿ ಸರ್ ಪ್ರೀತಿಯಿಂದ ಇಬ್ಬರೇ ಇಬ್ಬರ ಹತ್ರನೇ ಮಾತಾಡ್ತೀನಿ ಸರ್ ಅದು ನನ್ನ ಇರ್ತದೆ ಹಾಗಂತ ಇಬ್ಬರೇ ತೊಂದರೆ ಇಲ್ಲಿ ಪಾಲ್ ಬೇಡ ಮನೆ ಕರಿ ನೋಡಲ್ಲ ಇಲ್ಲೇ ಕಲಿತು ಇಲ್ಲೇ ಪ್ರೀತಿ ತೋರಿಸ್ತೀನಿ ಇದು ನಮ್ಮೂರು ಸರ್ ನನಗೆ ಗೊತ್ತಿರೋದು ಈಗ ನಾವು ನಮ್ಮ ಗತ್ತಿನ ಬಿಟ್ಕೊಡ್ಬೇಡ ಅವ್ರ ಕಾರಣ ಕೇಳಿದ ಹೊರತು ನಾನು ಯಾರಿಗೂ ಟಾಂಟ್ ಟಾಂಟ್ ಕೊಡೋಣ ಸರ್ ಹೇಳೋದನ್ನ ಡೈರೆಕ್ಟ್ ಹೇಳ್ತೀನಿ ನಾನು ಅಡುಗಾರ್ ಕೂತ್ಕೊಳ್ಳೋಲ್ಲ ನೋಡೋರು ಬರೋಲ್ಲ ಅಂತ ಯಾರೋ ಅವರವ್ರ ಫ್ಯಾನ್ಸ್ಗಳಿಗೆ ಅವರವ್ರದ್ದು ನೋವುಗಳು ಇರ್ತವೆ ಆ ನೋವನ್ನು ಸಾವಿರ ಮಾತಾಡ್ಬೋದು ಚಮಸ್ಬಿ ಇವಾಗ ಏನಿದೆ ತಪ್ಪು ಈಗ ನಮ್ಮ ಫ್ಯಾನ್ಸ್ ಬಗ್ಗೆ ನಾನು ಮೈಂಟೈನ್ ಮಾಡ್ಬೋದು ಅವರೆಲ್ಲ ತಪ್ಪು ಮಾಡಬೇಕಾದ್ರೆ ಮುಗಿಬೋದು ಯಾಕೆ ಏನು ಮಾಡ್ತಾ ಇದಿಲ್ಲ ಅಂತ ನನಗೆ ಬೇರೆಯವ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಆ ಅಧಿಕಾರ ಬೇಡ ಬಹಳ ಕರೆಕ್ಷನ್ ಮಾಡೋದಿಲ್ಲ ಉಟ್ಟು ಇಲ್ಲ ಅರ್ಥ ಆಯ್ತಾ ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಇಲ್ಲಿ ತಾವೆಲ್ಲ ಬಂದು ಇವತ್ತು ಪ್ರೀತಿಯಿಂದ ಮಾತಾಡ್ತಾ ಇದ್ದಾರೆ ಸರ್ ಈ ಸಂಬಂಧ ಬೆಳೆಸಲಿಕ್ಕೆ ಇಪ್ಪತ್ತೆರಡು ವರ್ಷ ಆಯ್ತಾರೆ ಇಂಡಸ್ಟ್ರಿ ಅರ್ಥ ಆಯ್ತಾ ಇಲ್ಲ ಅಂತ ಒಂದು ಟೈಮ್ ಕೊಡಬೇಕು ಸರಿ ಹೋಗೋದಕ್ಕೆ ಅದು ಬಿಟ್ಟುಬಿಡಿ ಅಂಡ್ ದಯವಿಟ್ಟು ನಂದು ಎಲ್ಲಾ ಸ್ಟೇಟ್ಮೆಂಟ್ ಯಾವಾಗ ಲಿಂಕ್ ಆಗ್ಬಿಡಿ ಇದ್ರೆ ಡೈರೆಕ್ಟ್